ನಮಸ್ತೆ ಎಲ್ಲರಿಗೂ, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ bigboss ಸೀಸನ್ ಹನ್ನೊಂದು ಇವಾಗ ಮುಗಿದಿದೆ. ಇದರಲ್ಲಿ ಹನ್ನೊಂದರ ಸೀಸನ್ನ ವಿನ್ನರ್ ಇವಾಗ ಹನುಮಂತು ಅವರು ಆಗಿದ್ದಾರೆ. ಈ ಒಂದು ಟ್ರೋಫಿಯನ್ನು ಪಡ್ಕೊಂಡಿದ್ದಾರೆ. ಅವರಿಗೆ ಸುಮಾರು ಐವತ್ತು ಲಕ್ಷವರೆಗೂ ಹಣ ಸಿಕ್ಕಿದೆ. ಸೊ ಎಷ್ಟು ಓಟ್ಗಳಿಂದ ಗೆದ್ದರು, ಈ ಒಂದು ಹಣವನ್ನು ಯಾವ ಕಾರಣಕ್ಕೆ ಯೂಸ್ ಮಾಡ್ತಾ ಇದ್ದಾರೆ, ಹಾಗೆ ಹನುಮಂತು ಅವರ ಹಿನ್ನೆಲೆ ಏನು ಎಲ್ಲ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ಫಸ್ಟೇ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ವಿಡಿಯೋನ ಕಂಪ್ಲೀಟಾಗಿ ವಾಚ್ ಮಾಡಿ. bigboss ಸೀಸನ್ ಹನ್ನೊಂದು ಇವಾಗ ಮುಗ್ದಿದೆ. ಎಲ್ಲರೂ ಕಾಯ್ತಾ ಇದ್ದಂತಹ ಒಂದು ಯಾರು ವಿನ್ ಆಗ್ತಾರೆ ಯಾರು ವಿನ್ ಆಗ್ತಾರೆ ಅಂತ ಪ್ರತಿಯೊಬ್ಬರು ಸಹ ಕಾಯ್ತಾ ಇದ್ದರು. ಫೈ ಫೈನಲಲ್ಲಿ ಹನುಮಂತು ಹಾಗೂ ತ್ರಿವಿಕ್ರಮ್ ಅವರು ಇಬ್ಬರು ಬಂದಿದ್ದರು. ಸೊ ಎಲ್ಲರೂ ಒಂದು ಕಾಯ್ತಾ ಇದ್ದರು, ಯಾರಪ್ಪ ವಿನ್ ಆಗ್ತಾರೆ ಅಂತ. ಅದರಲ್ಲಿ ಈ ಸಲ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಂತಹ ಹನುಮಂತು ಅವರು ವಿನ್ ಆಗಿದ್ದಾರೆ. ಇತಿಹಾಸದಲ್ಲೇ ಇದು ಫಸ್ಟ್ ಟೈಮ್ ಅನಿಸುತ್ತೆ, ಈ ಒಂದು ಬಿಗ್ ಬಾಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಈ ಥರ ವಿನ್ನರ್ ಆಗಿದ್ದು ಅನಿಸುತ್ತೆ. ಯಾಕಂದರೆ ಯಾವ ಸೀಸನಲ್ಲೂ ಈ ಥರ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದು ಯಾರೂ ವಿನ್ ಆಗಿರಲಿಲ್ಲ. ಇದೇ ಮೊದಲು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ತೊಗೊಂಡಂತಹ ಹನುಮಂತು ಅವರು ಅತಿ ಹೆಚ್ಚು ಓಟುಗಳಿಂದ ಇವಾಗ ವಿನ್ ಆಗಿದ್ದಾರೆ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದರೆ ನಮ್ಮ ಕರ್ನಾಟಕದ ಜನತೆಯ ಆಶೀರ್ವಾದದಿಂದಾಗೆ ನಿಜವಾಗ್ಲೂ ಹನುಮಂತು ಅವರು ಗೆದ್ದಿದ್ದಾರೆ. ನಿಮಗೆಲ್ಲ ಗೊತ್ತಿರೋ ಹಾಗೆ bigboss ಅನ್ನೋದು ರಿಯಾಲಿಟಿ ಶೋ ಆಗಿದೆ. ಇದೊಂದು ಕಲರ್ಸ್ ಕನ್ನಡದಲ್ಲಿ ಬರುವಂಥ ತುಂಬ ಫೇಮಸ್ ಆದಂಥ ರಿಯಾಲಿಟಿ ಶೋ. ಎಲ್ಲರೂ ಪ್ರತಿಯೊಬ್ಬರು ಸುದೀಪ್ ಅವರ ಒಂದು ನಿರೂಪಣೆಗಾಗಿ ನೋಡೋದಕ್ಕೆ ಕಾಯ್ತಾ ಕೂತಿರ್ತಾರೆ. ಹಾಗೂ ಹೇಗೆ ಒಂದು ಆಟಗಾರರು ಅಂದರೆ ಸ್ಪರ್ಧಿಗಳು ಹೇಗೆ ಆಟವನ್ನು ಆಡ್ತಾರೆ ಅನ್ನೋದೆಲ್ಲ ಗಮನಿಸ್ತಾರೆ ಜನರು. ಸುಮ್ಮ ಸುಮ್ಮನೆ ಜನರು ಓಟನ್ನು ಹಾಕೋದಿಲ್ಲ, ಎಲ್ಲವನ್ನು ನೋಡಿನೇ ಒಂದು ಗೆಲ್ಲಿಸ್ತಾರೆ ಜನನ ಅನ್ನೋದಕ್ಕೆ ಇದೇ ಸಾಕ್ಷಿಯಾಗಿದೆ. ಹನುಮಂತ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಬಂದಾದಮೇಲೆ ತುಂಬ ಇನ್ನೋಸೆಂಟಾಗಿ ಹಾಗೂ ಕೆಲವೊಂದು ಆಟಗಳಲ್ಲೂ ತುಂಬ ಇಂಟೆಲಿಜೆನ್ಸಿಂದನೂ ಆಡಿ ಒಳ್ಳೆ ಆಟಗಾರ ಅಂತಲೂ ಅನಿಸ್ಕೊಂಡಿದ್ರು. ಇನ್ನು ಹನುಮಂತ ಅವರ ಹಿನ್ನೆಲೆ ನೋಡೋದಾದರೆ ಅವರು ಒಂದು ಚಿಕ್ಕ ಹಳ್ಳಿಯಲ್ಲಿ ಕುರಿ ಕಾಯ್ಕೊಂಡಿರುವಂಥವ್ರು. ಮೊದಲು ಅವರು ಝೀ ಕನ್ನಡದಲ್ಲಿ ಈ ಸರಿಗಮಪದಲ್ಲಿ ಹಾಡನ್ನು ಹಾಡಿ ರನ್ನರ್ ಅಪ್ ಸಹ ಆಗಿದ್ದರು. ಅಲ್ಲೇ ಒಂದಷ್ಟು ಜನಪ್ರಿಯತೆಯನ್ನು ಪಡ್ಕೊಂಡಿದ್ದಂಥ ಹನುಮಂತು ನಂತರ ಹಲವಾರು ಶೋಗಳಲ್ಲಿ ಅಂದರೆ ಕಾಮಿಡಿ ಕಿಲಾಡಿಗಳಾಗಿರ್ಬೋದು, ಕೆಲವೊಂದು ಶೋಗಳಲ್ಲೂ ಸಹ ಅವರು ಪಾರ್ಟಿಸಿಪೇಟನ್ನು ಮಾಡಿದರು. ಅದಾದ ಮೇಲೆ ಇವಾಗ ಬಿಗ್ ಬಾಸ್ಗೆ ಹನ್ನೊಂದನೇ ಸೀಸನ್ಗೂ ಸಹ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಪಡೆದು ಉತ್ತಮ ಒಂದು ಆಟವನ್ನು ಆಡಿ ಧನರಾಜ್ ಜೊತೆಗೂ ಉತ್ತಮ ಸ್ನೇಹದಿಂದ ಇದ್ದರು ಅಂತಲೇ ಹೇಳ್ಬೋದು.
ಹಾಗಾಗಿ ಇದನ್ನೆಲ್ಲ ನೋಡಿದಂತಹ ನಮ್ಮ ಒಂದು ಕರ್ನಾಟಕದ ಜನತೆ ಅತಿ ಹೆಚ್ಚು ಓಟನ್ನು ಹಾಕಿದ್ದಾರೆ. ನೀವು ಎಷ್ಟು ಓಟು ಬಂದಿದೆ ಅಂತ ನೀವು ಕೇಳಿದರೆ ನೀವೇ ಶಾಕ್ ಆಗ್ತೀರಾ. ಐದು ಕೋಟಿಗೂ ಹೆಚ್ಚು ಓಟನ್ನು ಇವಾಗ ಹನುಮಂತ ಅವರು ಪಡ್ಕೊಂಡಿದ್ದಾರೆ. ಸುದೀಪ್ ಅವರೇ ಹೇಳಿದ್ದಾರೆ, ಯಾವ ಸೀಸನಲ್ಲೂ ಈ ರೀತಿಯ ಒಂದು ಓಟನ್ನು ಯಾರೂ ಕೂಡ ಪಡ್ಕೊಂಡಿರಲಿಲ್ಲ, ಹನುಮಂತ ಅವರು ಪಡ್ಕೊಂಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ರನ್ನರಪ್ ಆದಂಥ ತ್ರಿವಿಕ್ರಮ್ ಅವ್ರಿಗೂ ಸಹ ಎರಡು ಕೋಟಿಗೂ ಹೆಚ್ಚು ಓಟುಗಳು ಬಂದಿವೆ. ಇನ್ನು ಈ ಒಂದು ಆಟದಲ್ಲಿ ಗೆದ್ದಂತಹ ರ ವಿನ್ನರ್ಗೆ ಎಷ್ಟು ಒಂದು ಹಣ ಬರುತ್ತೆ ಅನ್ನೋದಾದರೆ ಐವತ್ತು ಲಕ್ಷ ರೂಪಾಯಿನ ಕಲರ್ಸ್ ಕನ್ನಡದವರು ಕೊಡ್ತಾರೆ. ಅಂದರೆ ಇದರಲ್ಲಿ ಅವ್ರಿಗೆ ಟ್ಯಾಕ್ಸ್ ಎಲ್ಲ ಕಟ್ಟಾಗಿ ಸುಮಾರು ಮೂವತ್ತೈದು ಲಕ್ಷ ರೂಪಾಯಿ ಮಾತ್ರ ಅವ್ರಿಗೆ ಹನುಮಂತು ಅವ್ರಿಗೆ ಸಿಗುತ್ತೆ. ಯಾಕಂದರೆ ಹದಿನೈದು ಲಕ್ಷ ರೂಪಾಯಿ ಅವ್ರಿಗೆ ಟ್ಯಾಕ್ಸೇ ಹೋಗುತ್ತೆ. ಅಂದರೆ ಕರ್ನಾಟಕ ಸರ್ಕಾರದವರು ಅದನ್ನು ಟ್ಯಾಕ್ಸ್ ಆಗಿ ತೊಗೊಂಡು ಉಳಿದಂಥ ಹಣವನ್ನು ಅವ್ರಿಗೆ ಕೊಡ್ತಾರೆ. ಹಾಗೆ ಇನ್ನೇ ಏನಪ್ಪ ಪ್ಲ್ಯಾನ್ಸ್ ಇದೆ ಅವ್ರಿಗೆ, ಈ ಹಣ ಇಟ್ಕೊಂಡು ಏನು ಮಾಡಬೇಕು ಅಂತ ಇದ್ದಾರೆ ಅಂದರೆ, ಅವರು ಸಹ ಹೇಳಿದ್ದಾರೆ, ಒಂದು ವೇದಿಕೆಯಲ್ಲೇ ಹೇಳಿದ್ದಾರೆ, ಅವರೊಂದು ಹುಡುಗಿನ ಪ್ರೀತಿಸ್ತಾ ಇದ್ದಾರಂತೆ. ಸೊ ಅವ್ರ ಮನೆಯವರು ಒಪ್ತಾ ಇಲ್ವಂತೆ, ಅಂದರೆ ಹನುಮಂತ ಅವ್ರ ಮನೆಯಲ್ಲೇ ಒಪ್ತಾ ಇಲ್ವಂತೆ. ಅದಕ್ಕೆ ಸುದೀಪ್ ಅವರು ಅವರ ಅಪ್ಪ ಅಮ್ಮನ ಕನ್ವಿನ್ಸ್ ಮಾಡಿ ಮದುವೆನೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಇನ್ನು ಸೆಟ್ಲ್ ಆಗ್ತಾರೆ ಇವರು. ಹನುಮಂತ ಅವರು ಒಂದು ಮನೇನ ಕಟ್ಟಬೇಕಂತೆ, ಮನೆ ಕಟ್ಕೊಂಡು ಅವರ ಅಪ್ಪ ಅಮ್ಮನ ಚೆನ್ನಾಗಿ ನೋಡಿಕೊಂಡು ಸೆಟ್ಲ್ ಆಗಬೇಕು ಅಂತ ಇದ್ದಾರಂತೆ. ರನ್ನರ್ ಅಪ್ ಆದಂತಹ ತ್ರಿವಿಕ್ರಮ್ ಅವರಿಗೂ ಹದಿನೈದು ಲಕ್ಷ ರೂಪಾಯಿ ಸಿಕ್ಕಿದೆ ಬಿಗ್ ಬಾಸಿಂದ. ತ್ರಿವಿಕ್ರಮ್ ಅವರು ಬಹಳಷ್ಟು ಆಟನ ಅವರು ಚೆನ್ನಾಗಿ ಆಡ್ತಾಯಿದ್ರು, ಆದರೆ ಜನ ವೋಟ್ ಮಾಡಿರೋದು ಮಾತ್ರ ಹನುಮಂತು ಅವರಿಗೆ. ಹೆಚ್ಚು ವೋಟ್ ಪಡ್ಕೊತಾರೋ ಅವರೇ ವಿನ್ನರ್ ಆಗೋದಲ್ವ ಈ ಒಂದು ಬಿಗ್‌ಬಾಸ್ ಶೋನಲ್ಲಿ. ಅದಕ್ಕೆ ಹನುಮಂತು ಅವರೇ ಅತಿ ಹೆಚ್ಚು ಜನಪ್ರಿಯತೆಯನ್ನು ಹೊಂದಿ ಇವಾಗ ವಿನ್ ಆಗಿದ್ದಾರೆ. ನಮಗೂ ಸಹ ಈ ಒಂದು ಹನುಮಂತು ಅವರು ವಿನ್ ಆಗಿರೋಕ್ಕೆ ತುಂಬಾ ಖುಷಿಯಾಗಿದೆ ಅಂತಲೇ ಹೇಳ್ಬೋದು. ಬಡವರೆಲ್ಲ ಒಂದು ಬೆಳಿಬೇಕು ಅಂತಾರಲ್ಲ, ಆ ರೀತಿ ಎಲ್ಲರೂ ಬೆಳಿಬೇಕು ಅನ್ನೋದೇ ನನ್ನ ಉದ್ದೇಶವೂ ಸಹ ಆಗಿದೆ. ನಿಮಗೇನು ಅನಿಸುತ್ತೆ ಅಂತ ನಿಮ್ಮ ಒಂದು ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದಾಗಿತ್ತು ಬಿಗ್‌ಬಾಸ್ ಲೆವೆನ್ ಹನ್ನೊಂದರ ಸೀಸನ್ನ ಹನುಮಂತು ಅವರ ಬಗ್ಗೆ ಒಂದಷ್ಟು ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.